ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಟಮಿನ್ ಕುರಿತಾದ ಪದೇ ಪದೇ ಪರೀಕ್ಷೆಗಳಲ್ಲಿ ಕೇಳಲಾಗುವ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವತ್ತು ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. ವಿಟಮಿನ್ ಎಂಬ ಶಬ್ದವನ್ನು ಮೊದಲಿಗೆ ಉಪಯೋಗಿಸಿದ ವಿಜ್ಞಾನಿ, ಪ್ರಯೋಗಿಸಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ option D C Funk. C Funk ಎನ್ನುವಂಥ ವಿಜ್ಞಾನಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ವಿಟಮಿನ್ ಎನ್ನುವಂಥ ಪದವನ್ನು ಪ್ರಯೋಗ ಮಾಡಿದ್ರು. ಆಕ್ಚುಲಿ ವಿಟಮಿನ್ ಅಂದ್ರೆ ಏನಂದ್ರೆ, ವಿಟಮಿನ್ ಅಂದ್ರೆ ಇದೊಂದು ಕಾರ್ಬಾನಿಕ್ ಸಂಯುಕ್ತ, ಕಾರ್ಬಾನಿಕ್ ಸಂಯುಕ್ತ ಆಗಿದೆ. ಈ ಅಂಶ ಕೂಡ ಗೊತ್ತಿರಲಿ. ಸೊ ವಿಟಮಿನ್ ಎಂಬ ಶಬ್ದ ಮೊದಲಿಗೆ ಉಪಯೋಗಿಸಿದ್ದು C Funk. Option D is the right answer. ವಿಟಮಿನ್ಗಳನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮೇಲಿನ ಎರಡು. ವಿಟಮಿನ್ಗಳು ವಿಟಮಿನ್ಗಳನ್ನು ನೀರಿನಲ್ಲಿ ಕರಗುವ ವಿಟಮಿನ್ ಅಂತ ಒಂದು ಗುಂಪು ಮಾಡಿದ್ದೀವಿ, ಇನ್ನೊಂದು ಕೊಬ್ಬಿನಲ್ಲಿ ಕರಗುವ ವಿಟಮಿನ್ ಅಂತ ಮಾಡಿದ್ದೀವಿ. ಒಟ್ಟಾರೆ ಎರಡು ರೀತಿಯ ಗುಂಪುಗಳನ್ನಾಗಿ ಮಾಡಿದ್ದೀವಿ. Option C is the right answer. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಅಂತ ಒಂದು ಪ್ರತ್ಯೇಕವಾದ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ಈ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಕೆಳಗಿನ ಯಾವ ವಿಟಮಿನ್ ಕೊಬ್ಬಿನಲ್ಲಿ ಕರಗುತ್ತೆ? ಸರಿಯಾದ ಉತ್ತರ ನೋಡಿ, ಮೇಲಿನ ಎಲ್ಲ ವಿಟಮಿನ್ಗಳು ಕೊಬ್ಬಿನಲ್ಲಿ ಕರಗುತ್ತೆ. ಇದಕ್ಕೊಂದು ಸೂತ್ರ ಇದೆ, ಅಡಿಕೆ ಅಂತ ನೀವು ನೆನ್ಪಿಟ್ಕೋಬೋದು. Vitamin A D E K ಇದೆಯಲ್ಲ, ಇವು ಕೊಬ್ಬಿನಲ್ಲಿ ಕರಗುವಂತಹ ವಿಟಮಿನ್ಗಳಾಗಿದ್ದಾವೆ. So option D is the right answer. ನೀರಿನಲ್ಲಿ ಕರಗುವ ವಿಟಮಿನ್ ಯಾವುದು? ಕೊಟ್ಟಿರುವಂತಹ ಆಪ್ಷನ್ಸ್ ಅಲ್ಲಿ ನೀರಿನಲ್ಲಿ ಕರಗುವ ವಿಟಮಿನ್ ಯಾವುದು ಕೇಳಿದರೆ ಮೇಲಿನ ಎರಡು, option C is the right answer. ನೀರಿನಲ್ಲಿ ಕರಗುವ ವಿಟಮಿನ್ ವಿಟಮಿನ್ ಬಿ ಮತ್ತು vitamin C. So option C is the right answer. ವಿಟಮಿನ್ಗಳ ಬಗೆಗಿನ ಅಧ್ಯಯನವನ್ನು ಏನಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನಾಲಜಿ. ಇದು ಸೈನ್ಸ್ನ ಒಂದು ವಿಭಾಗವಾಗಿದೆ ವಿಟಮಿನಾಲಜಿ. ಇದು ವಿಟಮಿನ್ಗಳ ಬಗೆಯ ಅಧ್ಯಯನವನ್ನು ಕುರಿತಾಗಿದೆ. ವಿಟಮಿನ್ ಎ ನ ರಾಸಾಯನಿಕ ಹೆಸರೇನು? ಪ್ರತಿ ವಿಟಮಿನ್ಗೂ ಒಂದೊಂದು ರಾಸಾಯನಿಕ ಹೆಸರಿರುತ್ತೆ. ಸೊ ವಿಟಮಿನ್ ಎ ನ ರಾಸಾಯನಿಕ ಹೆಸರೇನು ಅಂತ ಕೇಳಿದ್ರೆ retinol. Option A is the right answer. ಕೆಳಗಿನ ಯಾವ ವಿಟಮಿನ್ ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತೆ? ಸರಿಯಾದ ಉತ್ತರ option D vitamin K. Vitamin K ಇದೆಯಲ್ಲ, ಇದು ರಕ್ತವನ್ನು ಹೆಪ್ಪುಗಟ್ಟೋದಕ್ಕೆ ಸಹಕಾರಿಯಾಗಿರುವಂಥ ವಿಟಮಿನ್ ಆಗಿದೆ. Option D is the right answer. ಯಾವ ವಿಟಮಿನ್ನಲ್ಲಿ ಕೋಬಾಲ್ಟ್ ಅಂಶ ಅಡಕವಾಗಿರುತ್ತೆ? ಸರಿಯಾದ ಉತ್ತರ vitamin B twelve. Vitamin B twelve ಅಲ್ಲಿ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಕೋಬಾಲ್ಟ್ನ ಅಂಶ ಇರುತ್ತೆ. Option C is the right answer. ಭತ್ತದಲ್ಲಿರುವಂತಹ vitamin ಯಾವುದು? ಸೊ ಭತ್ತದಲ್ಲಿ ವಿಟಮಿನ್ ಎ ಇರುತ್ತೆ. Option A is the right answer. ಭತ್ತದಲ್ಲಿ ವಿಟಮಿನ್ ಎ ಯಥೇಚ್ಛವಾಗಿರುತ್ತೆ.
ಸೂರ್ಯನ ಬೆಳಕಿನಲ್ಲಿ ಸಿಗುವ ವಿಟಮಿನ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ವಿಟಮಿನ್ ಡಿ. ಸೂರ್ಯನ ಬೆಳಕಿನಲ್ಲಿ ವಿಟಮಿನ್ ಡಿ ಇದೆ. ಆ ಕಾರಣಕ್ಕೆ ತುಂಬ ಹಿಂದಿನ ಕಾಲದಿಂದಲೂ ಕೂಡ ಮಕ್ಕಳನ್ನ ಬೆಳಗಿನ ಸೂರ್ಯನ ಬೆಳಕಿಗೆ ಒಡ್ಡುವಂತಹ ಸಂಪ್ರದಾಯ ಮೊದಲಿಂದ ಇತ್ತು. ಎಸ್ಪೆಷಲಿ ಚಿಕ್ಕ ಮಕ್ಕಳನ್ನ ಸೂರ್ಯನ ಬೆಳಕಿಗೆ, ಬೆಳಗಿನ ಸೂರ್ಯನ ಬೆಳಕಿಗೆ ಒಡ್ತಾ ಇದ್ರು. ಈ ರೀತಿ ಕೂಡ ಪ್ರಶ್ನೆಯನ್ನು ಕೇಳ್ಬೋದು, ಬೆಳಗಿನ ಸೂರ್ಯನ ಬೆಳಕಿಗೆ ಚಿಕ್ಕ ಮಕ್ಕಳನ್ನ ಒಡ್ಡುವಂತಹ ಸಂಪ್ರದಾಯ ಯಾವ ಕಾರಣಕ್ಕೆ, ಯಾವ ವಿಟಮಿನ್ ಸಿಗ್ಲಿ ಅಂತೇಳಿ ಇತ್ತು ಕೇಳಿದ್ರೆ ವಿಟಮಿನ್ ಡಿ ಅಂತ ಹೇಳ್ಬೇಕಾಗತ್ತೆ. ವಿಟಮಿನ್ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ? ಸರಿಯಾದ ಉತ್ತರ ವಿಟಮಿನ್ ಎಂಬ ಪದ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಆಕ್ಚುಲಿ ಇದು ಮೂಲ ಪದ ಯಾವುದು ಕೇಳಿದ್ರೆ ವೀಟಾ. ವೀಟಾ ಅಂತೇಳಿ. ವೀಟಾ ಅಂದ್ರೆ ಏನು ಕೇಳಿದ್ರೆ ಲೈಫ್ ಅಂಡ್ ಅಮೈನ್ ಅಂತೇಳಿ. ಲೈಫ್ ಅಂಡ್ ಅಮೈನ್ ಎನ್ನುವಂಥ ಅರ್ಥ ಕೊಡ್ತಿದ್ದು ವೀಟಾ ಎನ್ನುವಂಥ ಪದ. ಇದು ಲ್ಯಾಟಿನ್ ಭಾಷೆದು. ಈ ಕೆಳಗಿನ ಯಾವ ವಿಟಮಿನ್ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ನಮ್ಮ ದೇಹದಲ್ಲಿ ಯಾವುದೇ ವಿಟಮಿನ್ಗಳು ಕೂಡ ಉತ್ಪತ್ತಿ ಆಗುವುದಿಲ್ಲ. ನಮಗೆ ವಿಟಮಿನ್ ಬೇಕಂದ್ರೆ ಒಂದೋ ಆಹಾರ ಪದಾರ್ಥದಿಂದ ಸಿಗಬೇಕು, ಇಲ್ಲ ಅಂದ್ರೆ ಸೂರ್ಯನ ಬೆಳಕಿನಿಂದ ಸಿಗಬೇಕು. ವಿಟಮಿನ್ ಡಿ ಸಿಗುತ್ತಲ್ಲ ಆ ಕಾರಣಕ್ಕೆ. ವಿಟಮಿನ್ ಎ ಮನುಷ್ಯ ದೇಹದ ಯಾವ ಭಾಗದಲ್ಲಿ ಶೇಖರವಾಗುತ್ತೆ? ನಾವು ತೆಗೆದುಕೊಂಡಿರುವಂತಹ ಆಹಾರದಲ್ಲಿರುವಂತಹ ವಿಟಮಿನ್ ಎ ಇದೆಯಲ್ಲ, ಇದು ಯಾವ ಭಾಗದಲ್ಲಿ ಸ್ಟೋರ್ ಆಗುತ್ತೆ ಕೇಳಿದ್ರೆ ಲಿವರ್ ಅಲ್ಲಿ ಸ್ಟೋರ್ ಆಗುತ್ತೆ. Option A is the right answer. ಕೆಳಗಿನ ಯಾವ ವಿಟಮಿನ್ ಕೊರತೆಯಿಂದ ತಲೆ ಕೂದಲು ಬಿಳಿ ಬಣ್ಣಕ್ಕೆ ತಿರುಗುತ್ತೆ? ಹೆಚ್ಚು ಕಡಿಮೆ ಇದು ಪ್ರೀ ಮೆಚ್ಯೂರ್ಲಿ ವೈಟ್ ಆಗುವಂಥದ್ದು, ಅಂದ್ರೆ ಏಜ್ ಆಗಿ ವೈಟ್ ಆಗುವಂಥದ್ದಲ್ಲ. ಪ್ರೀ ಮೆಚ್ಯೂರ್ಲಿ ವೈಟ್ ಆಗುವ ಕಾರಣ ಏನು ತಲೆ ಕೂದಲು ಅಂತ ಕೇಳಿದ್ರೆ, ಯಾವ ವಿಟಮಿನ್ ಕೊರತೆ ಕೇಳಿದ್ರೆ ವಿಟಮಿನ್ ಬಿ ಸಿಕ್ಸ್ ಮತ್ತು ಬಿ ಟ್ವೆಲ್ ಎರಡೂ ಕೂಡ option C is the right answer. ಇದೆರಡೂ ಕೊರತೆ ಆದರೆ ಪ್ರೀ ಮೆಚ್ಯೂರ್ಲಿ ನಮ್ಮ ಬ್ಲಾಕ್ ಹೇರ್ ವೈಟ್ ಆಗುತ್ತೆ. ವಿಟಮಿನ್ ಬಿ ಸಿಕ್ಸ್ನ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ ಪ್ಯಾರಿಡಾಕ್ಸಿನ್. ವಿಟಮಿನ್ ಬಿ ಸಿಕ್ಸ್ನ ಹೆಸರು ಪ್ಯಾರಿಡಾಕ್ಸಿನ್. ವಿಟಮಿನ್ ಬಿ ಸೆವೆನ್ನ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ ಬಯೋಟಿನ್. ಬಯೋಟಿನ್ ಇದು ವಿಟಮಿನ್ ಬಿ ಸೆವೆನ್ನ ರಾಸಾಯನಿಕ ಹೆಸರು. ತರಕಾರಿಗಳನ್ನು ಸಿಪ್ಪೆ ತೆಗೆದು ತೊಳೆಯೋದ್ರಿಂದ ಯಾವ ವಿಟಮಿನ್ ನಷ್ಟ ಆಗುತ್ತೆ? ಅದರಲ್ಲಿರುವಂಥ ಆ ತರಕಾರಿಲಿರುವಂಥ ಯಾವ ವಿಟಮಿನ್ ಹೊರಟೋಗುತ್ತೆ ಕೇಳಿದ್ದಾರೆ. ಸರಿಯಾದ ಉತ್ತರ option C vitamin C. So ತರಕಾರಿ ಸಿಪ್ಪೆಗಳಲ್ಲಿ ಅದನ್ನ ಸಿಪ್ಪೆ ತೆಗೆದು ತೊಳೆಯೋದ್ರಿಂದ ವಿಟಮಿನ್ ಸಿ ಹೊರಟೋಗುತ್ತೆ.
ಕೆಳಗಿನ ಯಾವ ವಿಟಮಿನ್ ಕೊರತೆಯಿಂದ ಕ್ಯಾಲ್ಸಿಯಂ ಕೊರತೆ ಆಗುತ್ತೆ? ಸರಿಯಾದ ಉತ್ತರ option D, vitamin D. Vitamin D ಕೊರತೆಯಿಂದ ಕ್ಯಾಲ್ಸಿಯಂ ಕೊರತೆ ಆಗುತ್ತೆ. ಕೆಳಗಿನ ಯಾವ ವಿಟಮಿನ್ ಆಂಟಿ ಕ್ಯಾನ್ಸರ್ ವಿಟಮಿನ್ ಅಂತೇಳಿ ಹೆಸರಾಗಿದೆ? ಸರಿಯಾದ ಉತ್ತರ ವಿಟಮಿನ್ ಎ ಇದೆಯಲ್ಲ, ಇದು ಆಂಟಿ ಕ್ಯಾನ್ಸರ್ ವಿಟಮಿನ್ ಅಂತೇಳಿ ಹೆಸರಾಗಿದೆ. ಯಾವ ವಿಟಮಿನ್ ಅನ್ನ ಸೌಂದರ್ಯದ ವಿಟಮಿನ್, ವಿಟಮಿನ್ ಆಫ್ ಬ್ಯೂಟಿ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ vitamin E. Option C is the right answer. Vitamin E ಇದೆಯಲ್ಲ, ಇದನ್ನು ಸೌಂದರ್ಯದ ವಿಟಮಿನ್ ಅಂತೇಳಿ ಕರೀತಾರೆ. ಯಾವುದನ್ನ ಸೈಕನೋಬಲಾಮಿನ್ ಎಂದು ಕರೀತಾರೆ? ಅಂದರೆ ಯಾವ ವಿಟಮಿನ್ನ ರಾಸಾಯನಿಕ ಹೆಸರು ಸೈಕನೋಬಲಾಮಿನ್ ಅಂತಾಗಿದೆ? ಸರಿಯಾದ ಉತ್ತರ vitamin B twelve. Option B is the right answer. ಕೆಳಗಿನ ಯಾವುದರಿಂದ ಮನುಷ್ಯ ದೀರ್ಘಕಾಲೀನ ಶಕ್ತಿಯನ್ನು ದೇಹದಲ್ಲಿ ಉಳಿಸ್ಕೊಳ್ಬೋದು? ಸರಿಯಾದ ಉತ್ತರ ಆಪ್ಷನ್ ಸಿ, ಕೊಬ್ಬು. ಕೊಬ್ಬು ಮನುಷ್ಯನ ಫ್ಯಾಟ್ ಅಥವಾ ಕೊಬ್ಬು ಮನುಷ್ಯನ ದೇಹದಲ್ಲಿ ಜಾಸ್ತಿ ಇದ್ರೆ ದೀರ್ಘಕಾಲೀನ ಶಕ್ತಿಯನ್ನು ಉಳಿಸ್ಕೊಳ್ಬೋದು. ಆಹಾರದ ಕೆಳಗಿನ ಯಾವ ವರ್ಗದಿಂದ ಮನುಷ್ಯನಿಗೆ ಅತ್ಯಂತ ಹೆಚ್ಚಿನ ಕ್ಯಾಲೋರಿ ಸಿಗುತ್ತೆ? ಅಗೇನ್ ಸರಿಯಾದ ಉತ್ತರ ಆಪ್ಷನ್ ಸಿ, ಕೊಬ್ಬು. ಹೆಚ್ಚು ಕ್ಯಾಲೋರಿ ಸಿಗುವಂಥ ಆಹಾರ ಪದಾರ್ಥ ಕೊಬ್ಬಿನಲ್ಲಿರುತ್ತೆ. ಕೆಳಗಿನ ಯಾವ ವಿಟಮಿನ್ ಕೊರತೆಯಿಂದ ಕ್ಸೀರಪ್ತಾಲ್ಮಿಯಾ ಅನ್ನುವಂಥ ರೋಗ ಬರುತ್ತೆ? ಸರಿಯಾದ ಉತ್ತರ ವಿಟಮಿನ್ ಎ ಕೊರತೆಯಿಂದ. ಕ್ಸೀರಪ್ತಾಲ್ಮಿಯಾ ಅಂದರೆ ಬೇಸಿಕಲಿ ಇದು ಕಣ್ಣಿಗೆ ಸಂಬಂಧಪಟ್ಟಂಥ ಒಂದು ರೋಗ ಆಗಿದೆ. ಸೊ ವಿಟಮಿನ್ ಎ ಕೊರತೆಯಿಂದ ಬರುತ್ತೆ. ಸೊ ವಿಟಮಿನ್ ಎ ನಮಗೆ ಯಥೇಚ್ಛವಾಗಿ ಸಿಕ್ಕರೆ ನಮ್ಮ ಕಣ್ಣು ತುಂಬ ಸ್ಪಷ್ಟವಾಗಿ, ತುಂಬ ನೀಟಾಗಿ ಕೆಲಸ ಮಾಡುತ್ತೆ. ಕೆಳಗಿನ ಯಾವ ವಿಟಮಿನ್ ಕೊರತೆಯಿಂದ ಸೀರಪ್ತಾಲ್ಮಿಯಾ ಅನ್ನುವಂಥ ರೋಗ ಬರುತ್ತೆ? Again vitamin A. Next question, osteomalacia ಎನ್ನುವಂಥ ರೋಗ ಕೆಳಗಿನ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ, ವಿಟಮಿನ್ ಡಿ ಕೊರತೆಯಿಂದ. ವಿಟಮಿನ್ ಡಿ ಕೊರತೆಯಿಂದ ಆಸ್ಟಿಯೋಮಲಾಸಿಯಾ ಅನ್ನುವಂಥ ರೋಗ ಬರುತ್ತೆ. ಯಾವ ವಿಟಮಿನ್ ಅನ್ನ ಸ್ಟೆರಾಯ್ಡ್ ವಿಟಮಿನ್ ಅಂತೇಳಿ ಕರೀತಾರೆ? ಸರಿಯಾದ ಉತ್ತರ again vitamin D. Vitamin D ಅನ್ನ ಸ್ಟೆರಾಯ್ಡ್ ವಿಟಮಿನ್ ಅಂತೇಳಿ ಕರೀತಾರೆ. ಯಾವ ವಿಟಮಿನ್ ಕೊರತೆಯಿಂದ ಚಿಕ್ಕ ಮಕ್ಕಳಲ್ಲಿ ರಕ್ತಸ್ರಾವ ಉಂಟಾಗುತ್ತೆ? ಅಂದರೆ ಸಾಮಾನ್ಯವಾಗಿ ಆಗತಾನೆ ಹುಟ್ಟಿರುವಂತಹ ಮಕ್ಕಳು, ನವಜಾತ ಶಿಶುಗಳಲ್ಲಿ ರಕ್ತಸ್ರಾವ, ಇದಕ್ಕೆ ಹೆಮೊರಾಜಿಕ್ ಅನ್ನುವಂಥ ರೋಗ ಅಂತ ಕರೀತಾರೆ. ಹೆಮೊರಜಿ ಇದು ಯಾವ ವಿಟಮಿನ್ ಕೊರತೆಯಿಂದ ಉಂಟಾಗುತ್ತೆ ಕೇಳಿದ್ರೆ ಸರಿಯಾದ ಉತ್ತರ vitamin K. Option D is the right answer.
ಯಾವ ವಿಟಮಿನ್ ಕೊರತೆಯಿಂದ ಮನುಷ್ಯ ದೇಹದಲ್ಲಿ ಗಾಯಗಳಾದಾಗ ರಕ್ತ ಹೆಪ್ಪುಗಟ್ಟೋದಿಲ್ಲ? ಸರಿಯಾದ ಉತ್ತರ vitamin K. Again option D is the right answer. ರಕ್ತ ಬೇಗನೆ ಹೆಪ್ಪುಗಟ್ಟಬೇಕಂದ್ರೆ ಗಾಯಗಳಾದಾಗ ವಿಟಮಿನ್ ಕೆ ಯಥೇಚ್ಛವಾಗಿ ಇರಬೇಕಾಗತ್ತೆ. ಯಾವ ವಿಟಮಿನ್ ಕೇವಲ ಸೂಕ್ಷ್ಮ ಜೀವಿಗಳಿಂದ ಪಡೆಯಲಾಗುತ್ತೆ? ಸರಿಯಾದ ಉತ್ತರ option D vitamin B twelve. Vitamin B ಟ್ವೆಲ್ನ ವಿಶೇಷತೆ ಏನಂದರೆ ಇದನ್ನು ಕೇವಲ ಸೂಕ್ಷ್ಮ ಜೀವಿಗಳಿಂದ ಪಡಿಬೋದಾಗಿದೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸಲಾಗುವ ವಿಟಮಿನ್ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ, vitamin A, vitamin B, vitamin C, vitamin D. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಅಂತ ಒಂದು ಪ್ಲೇ ಲಿಸ್ಟನ್ನು, ಪ್ರತ್ಯೇಕವಾದ ಪ್ಲೇ ಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ನೂರ ಹತ್ತಕ್ಕೂ ಹೆಚ್ಚು ವಿಡಿಯೋಗಳಿರುವ ಈ ಪ್ಲೇ ಲಿಸ್ಟ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್.